ಧರ್ಮಸ್ಥಳದಲ್ಲಿ ಇಷ್ಟು ವರ್ಷಗಳಿಂದ ನಡೀತಾ ಇರೋದು ಕೇವಲ ದೌರ್ಜನ್ಯವಾ, ಅನ್ಯಾಯವಾ? ಅವುಗಳಿಗೆಲ್ಲ ನ್ಯಾಯ ಸಿಗೋ ಸಮಯ ಹತ್ತಿರ ಬಂತ? ಹೂತಿದ್ದ ಹೆಣಗಳು ಎದ್ದು ಬಂದು ಸತ್ಯ ಹೇಳ್ತವ? ಸೌಜನ್ಯ ಕೇಸಿನಲ್ಲಿ ಬಚಾವ್ ಆದವರು ಈ ಬಾರಿ ಸಿಕ್ಕಿ ಬೀಳೋದು ಪಕ್ಕಾನ? ಅಂತಹದ್ದೊಂದು ನಿರೀಕ್ಷೆ ಈಗ ಧರ್ಮಸ್ಥಳ ವಿರೋಧಿ ಹೋರಾಟಗಾರರಲ್ಲಿ ಕಾಣ್ತಾ ಇದೆ. ಹಲವು ದಶಕಗಳ ಕಾಲ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಧರ್ಮಸ್ಥಳದಲ್ಲೇ ಚರಂಡಿ ಕ್ಲೀನಿಂಗು ಇತ್ಯಾದಿ ಸ್ವಚ್ಛತಾ ಕೆಲಸ ಮಾಡ್ತಿದ್ದ ವ್ಯಕ್ತಿಯೊಬ್ಬ ಕೋರ್ಟಿಗೆ ಬಂದು ಒಪ್ಕೊಂಡಿದ್ದಾರೆ. ಅದು ಹಳೆ ಸುದ್ದಿ. ಆದರೆ ಈಗ ಸುಜಾತಾ ಭಟ್ ಅನ್ನೋ ಮಹಿಳೆಯೊಬ್ಬರು ತಮ್ಮ ಮಗಳು 22 ವರ್ಷಗಳ ಹಿಂದೆಯೇ ನಾಪತ್ತೆಯಾಗಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. 2003ರಲ್ಲಿ ಸುಜಾತಾ ಭಟ್ ಅವರ ಮಗಳು ಅನನ್ಯ ಭಟ್ ಮಂಗಳೂರಿನ ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ MBBS ಮಾಡ್ತಾ ಇದ್ರಂತೆ. ಧರ್ಮಸ್ಥಳಕ್ಕೆ ಹೋಗಿದ್ದಾಗ ನಾಪತ್ತೆ ಆದ್ರಂತೆ. ಅನನ್ಯ ಭಟ್ ಜೊತೆಗೆ ಬಂದಿದ್ದ ಗೆಳತಿಯರು ಬಟ್ಟೆ ತರೋದಕ್ಕೆ ಅಂತ ಹೋಗಿದ್ರಂತೆ. ಅನನ್ಯ ಭಟ್ ರಸ್ತೆಯಲ್ಲೇ ಕಾಯ್ತಾ ನಿಂತಿದ್ರಂತೆ. ಗೆಳತಿಯರು ವಾಪಸ್ ಬರೋ ಹೊತ್ತಿಗೆ ಮಾಯವಾಗಿದ್ದ ಅನನ್ಯ ಭಟ್ ಇವತ್ತಿನವರೆಗೂ ಪತ್ತೆಯಾಗಿಲ್ಲ. ಅವತ್ತು ಪೊಲೀಸರಿಗೆ ದೂರು ಕೊಡೋಕೆ ಹೋದಾಗ ಪೊಲೀಸರು ಕಂಪ್ಲೇಂಟ್ ಕೂಡ ತಗೊಂಡಿರಲಿಲ್ಲ ಅಂತಿದ್ದಾರೆ ಸುಜಾತಾ ಭಟ್. ಅಷ್ಟೇ ಅಲ್ಲ, ಸುಜಾತಾ ಭಟ್ ಅವರು ದೂರು ಕೊಡೋಕೆ ಹೋಗಿದ್ದಾಗ ಧರ್ಮಸ್ಥಳದಲ್ಲಿ ಸುಜಾತಾ ಭಟ್ ಅವರನ್ನ ನಿನ್ನ ಮಗಳನ್ನ ತೋರಿಸ್ತೀವಿ ಬಾ ಅಂತ ಕರ್ಕೊಂಡು ಹೋಗಿ ಕೂಡಿ ಹಾಕಿದ್ರಂತೆ, ಹೊಡೆದಿದ್ರಂತೆ. ಆ ಹೊಡೆತಗಳಿಂದಾಗಿ ಸುಜಾತಾ ಭಟ್ ಒಂದಿಷ್ಟು ದಿನ ಕೋಮಾಕ್ಕೂ ಹೋಗಿದ್ರಂತೆ.
ನನ್ನ ಮಗಳು ದೇವಸ್ಥಾನಕ್ಕೆ ಅಂತ ಹೋದವಾಗ ಕಾಣೆಯಾಗಿದ್ಲು 2003ಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾಗಿದ್ದರೆ 2 ಡೇಸ್ ಆಗಿತ್ತು. ಅಲ್ಲಿಂದ ಬಂದಮೇಲೆ ಅವಳನ್ನು ಹುಡುಕಿದೆ. ಹುಡುಕಿದವಾಗ ಅವಳು ಸಿಗಲಿಲ್ಲ. ಹಾಗಾಗಿ ಅವಳನ್ನು ಕೇಳಿದೆ ನಾನು. ಬೆಳ್ತಂಗಡಿ ಸ್ಟೇಷನ್ನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ, ಆವಾಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ, ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು. ಆವಾಗ ಕೇಳಿದವಾಗ ಹೇಳಿದರು, ನಮಗೇನು ಮಿಸ್ಸಿಂಗ್ ಆಗಿದ್ದರೆ ನೀವು ಹುಡ್ಕೋ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮಗೇನು ಅದೇ ಕೆಲಸನಾ ಅಂತ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ. ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ ಅಂತ ಹೇಳಿದರು. ಹೋಗಮ್ಮ ಹುಡುಕು, ಎಲ್ಲಾದರೂ ಇದ್ದರೆ ಇರ್ಬೋದು, ಇಲ್ಲ ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ 4 ಜನ ಬಂದ್ಕೊಂಡು ನನ್ನನ್ನು ಎಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ 4 ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕ್ ಇದೆ. ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ, ಕಟ್ಟಿ ಹಾಕಿರುವಂಥದ್ದು. ಎರಡು ಕೈಯಲ್ಲೂ ಮಾರ್ಕ್ ಇದೆ. ಕೈ ಬೆಂಡಾಗಿದೆ. ಈ ಕೈ ನೋಡಿ ಬೇಕಾಗಿದೆ.
ಆಯ್ತು, ಮೊನ್ನೆ ಮೊನ್ನೆ ಈಗ ಕೋರ್ಟಲ್ಲೆಲ್ಲ ಸ್ಟೇಟ್ಮೆಂಟ್ ಆಯ್ತಲ್ಲ, 164 ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು. ಹಿಂಗೆ ಈ ಥರ ಧರ್ಮಸ್ಥಳ ನಡೀತಾ ಇದೆಯಲ್ಲ, ನನ್ನ ಮಗಳದ್ದು ಈ ಥರ ಇನ್ಸಿಡೆಂಟ್ ಆಗಿದೆ. ನಾನಂದೆ ಆ್ಯಸ್ ಪರ್ the ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಕೊಡೋಣ, ಅದ್ರ ಬಗ್ಗೆ ಕೇಳೋಣ ಅಂದರು. ಇವ್ರ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಇವ್ರೇನು ಯಾರ ಮೇಲೇನು ಅವ್ರ ಜಲೆ ಹಾಕಿ ಇವ್ರ ಜಲೆ ಹಾಕಿ ಅಂತ ಏನು ಕೇಳ್ತಾರೆ. ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ, ಅವರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸುಮೇಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ಥಿ ಇವ್ರ DNA ಜೊತೆ ಮ್ಯಾಚ್ ಆಗಿ ಏನೋ ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು, ಒಂದು ವಯಸ್ಸಾಗಿದೆ ಇವ್ರಿಗೆ, ಇವ್ರು ಯಾರಿಲ್ಲ, ಅದಕ್ಕೆ ಅವ್ರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದ್ದಾರೆ. ಅದಕ್ಕೋಸ್ಕರ ನಾವು SP ಸಾಹೇಬ್ರು ಮೀಟ್ ಮಾಡೋಕೆ ಬಂದ್ವಿ. SP ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ ಅವ್ರು.
ಆಮೇಲೆ ಸುಜಾತಾ ಭಟ್ ಪೊಲೀಸರಿಗೆ ದೂರು ನೀಡುವ ಧೈರ್ಯ ಮಾಡಲಿಲ್ವಂತೆ. ಈಗ ಯಾರೋ ಒಬ್ಬರು ನೂರಾರು ಹೆಣಗಳನ್ನು ನಾನೇ ಹೂತು ಹಾಕಿದ್ದೇನೆ ಅಂತ ಹೇಳಿದ್ರು, ಅದರಲ್ಲಿ ನನ್ನ ಮಗಳ ಹೆಣನೂ ಇದ್ದರೆ ಸಿಕ್ಕರೂ ಸಿಕ್ಕಬಹುದು, ಆಗ ಅವಳಿಗೆ ಸಂಸ್ಕಾರವನ್ನಾದರೂ ಮಾಡಬಹುದು ಅಂತ ದೂರು ಕೊಟ್ಟಿದ್ದೇನೆ ಅನ್ನೋದು ಸುಜಾತಾ ಭಟ್ ಅವರ ವಾದ. ಸುಜಾತಾ ಭಟ್ ಅವರಿಗೆ ಸಂಸ್ಕಾರದಲ್ಲಿ ಅಪಾರ ನಂಬಿಕೆ ಇದೆ. ಆಕೆಯ ಮೂಳೆಯೋ ಮತ್ತೊಂದು ಸಿಕ್ಕರೆ ಅದಕ್ಕಾದರೂ ಶಾಸ್ತ್ರೋಕ್ತವಾಗಿ ಅಂತ್ಯ ಸಂಸ್ಕಾರ ಮಾಡಿ ಆಕೆಯ ಆತ್ಮಕ್ಕೆ ಮುಕ್ತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ ಅಂತಾರೆ ಸುಜಾತಾ ಭಟ್. ಧರ್ಮಸ್ಥಳದಲ್ಲೀಗ ಎಂದೋ ಸತ್ತಿರುವ ಶವಗಳು ಬಾಯ್ತೆರಿತಾ ಇವೆ. ಆ ಹೆಣಗಳ ರಹಸ್ಯ ಏನು ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಈ ಎಲ್ಲದಕ್ಕೂ ಅವರೇ ಕಾರಣ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಪೊಲೀಸರೇಕೆ ಇನ್ನೂ ಕೂಡ ಆ ವ್ಯಕ್ತಿ ಹೇಳಿದ ಜಾಗಗಳನ್ನು ಅಗೆಯೋ ಪ್ರಯತ್ನ ಮಾಡ್ತಿಲ್ಲ ಅನ್ನೋ ಪ್ರಶ್ನೆಗಳು ಇವೆ. ಆದರೆ ಪೊಲೀಸರು ಕೇವಲ ಆ ತನಿಖೆಯನ್ನಷ್ಟೇ ಅಲ್ಲ, ಸಾಕ್ಷಿಗಳ ಪರೀಕ್ಷೆಗೂ ಮುಂದಾಗಿದ್ದಾರೆ. ಪ್ರಮುಖ ಸಾಕ್ಷಿಗಳ ಫಿಂಗರ್ ಪ್ರಿಂಟ್ ಅಷ್ಟೇ ಅಲ್ಲ, ಸುಳ್ಳು ಪತ್ತೆ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ ಪರೀಕ್ಷೆಗೂ ಕೇಳುವುದಕ್ಕೆ ನಿರ್ಧಾರ ಮಾಡಿದ್ದಾರೆ. ಯಾಕೆ ಪೊಲೀಸರಿಗೆ ದೂರು ಕೊಟ್ಟವರ ಮೇಲೇ ಅನುಮಾನ ಯಾಕೆ? ಇಷ್ಟಕ್ಕೂ ತನಿಖೆಯಾದರೆ ಏನಾಗುತ್ತೆ? ಅದು ನಿಜಾನೋ ಸುಳ್ಳೋ ಅನ್ನೋದಾದರೂ ಗೊತ್ತಾಗುತ್ತೆ ಅಲ್ವಾ? ತನಿಖೆ ಶುರು ಮಾಡೋ ಮೊದಲೇ ಅವರು ಹೇಳ್ತಿರೋದೆಲ್ಲ ಅಜೆಂಡಾ, ಪ್ರೊಪಗಾಂಡ ಅಂತ ಫ್ರೇಮ್ ಮಾಡೋದ್ಯಾಕೆ? ತನಿಖೆ ಆಗ್ಬಿಡ್ಲಿ ಬಿಡಿ ಅನ್ನೋ ವಾದಾನೂ ಇದೆ. ಇದರ ಮಧ್ಯೆ ಮಹಿಳಾ ಆಯೋಗ ಮಧ್ಯಪ್ರವೇಶ ಮಾಡಿದೆ. ಧರ್ಮಸ್ಥಳ ಸುತ್ತಮುತ್ತ ಕಳೆದ 20 ವರ್ಷಗಳಲ್ಲಿ ಯಾರ್ಯಾರೆಲ್ಲ ನಾಪತ್ತೆ ಆಗಿದ್ದಾರೆ ಅದೆಲ್ಲವನ್ನ ಲಿಸ್ಟ್ ಮಾಡಿ ಮಿಸ್ಸಿಂಗ್ ಆದವರಲ್ಲಿ ಸಿಕ್ಕವರೆಷ್ಟು, ಸಿಕ್ಕದೇ ಹೋದವರು ಎಷ್ಟು, ಎಲ್ಲವನ್ನು ಡೀಟೇಲ್ ಆಗಿ ರಿಪೋರ್ಟ್ ಮಾಡಿ ಅಂತ ಹೇಳಿದೆ.
ಇನ್ನೊಂದು ಕಡೆ ಸಾಕ್ಷಿ ಹೇಳ್ತೀನಿ ಅಂತ ಬಂದ ವ್ಯಕ್ತಿ ಕೋಆಪರೇಟ್ ಮಾಡ್ತಿಲ್ಲ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಅನ್ನೋದು ಪೊಲೀಸರ ವಾದವಾದರೆ, ನಮ್ಮ ಕಡೆ ಇದ್ದಾನೆ ಅಂತಿದ್ದಾರೆ ಆತನ ಪರ ಲಾಯರ್ಸ್. ಅವರು ಅಷ್ಟೇ, ಸುಮ್ಮನೆ ಪ್ರಚಾರ ಮಾಡಿಕೊಂಡ ಇದ್ದರೆ ಆಗಲ್ಲ, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಕೋಆಪರೇಟ್ ಮಾಡಬೇಕಲ್ವಾ?